ಈ ಚಟುವಟಿಕೆಯಲ್ಲಿ ರೂಪೇಶ್ ಎಂಬುವರು ಭಾಗಿಯಾದ ವಿಷಯ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿಯವರ ಹೇಳಿಕೆಯಿಂದ ಗೊತ್ತಾಗಿದೆ ಹೊರತು ಅವರು ಈ ಚಟುವಟಿಕೆಯಲ್ಲಿ ಭಾಗಿಯಾಗಿರುವುದಿಲ್ಲ ಅಂತೇಳಿ ನ್ಯಾಯಾಲಯದ ಮುಂದೆ ಹೇಳಿರುತ್ತಾರೆ.
Foisting fabricated case is not the constitutional morality. Mister Siddaramaiah must recall this. This is a foisting case, and after uh, thirteen years, uh, fabricating cases against innocent people is not uh, uh, constitutional morality. He believed that uh, the government will uphold the constitution.
ಮೂರು ಎರಡು ಸಾವಿರದ ಹನ್ನೆರಡರಂದು ಬೆ ಮಲವಂತಿಗೆ ಗ್ರಾಮದ ಬಳ್ಳೆ ಎಂಬಲ್ಲಿ ನಕ್ಸಲೈಟ್ ಚಟುವಟಿಕೆ ನಡೆಸ್ತಾ ಇದ್ದ ಎಂದು ತಿಳುವಳಿಕೆಯೊಂದಿಗೆ ನಮ್ಮ ಜಿಲ್ಲೆಯ ಪೊಲೀಸು ಮತ್ತು ಎನ್ ಎಫ್ ನವರು ದಾಳಿ ನಡೆಸಿದಾಗ ಸದಾಶ್ ಚೌಧರಿ ಎಂಬವರಿಗೆ ಗುಂಡೇಟು ತಾಗಿ ಅವರಿಗೆ ಪೆಟ್ಟಾಗಿ ಅವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಈ ಹಂತದಲ್ಲಿ ಇಪ್ಪತ್ತು ಜನ ನಕ್ಸಲೈಟ್ ಚಟುವಟಿಕೆಯವರು ಅಲ್ಲಿ ಇದ್ದರು ಅಂತೇಳಿ ಪೊಲೀಸರ ತಿಳುವಳಿಕೆ ಮೇರೆಗೆ ಕಳೆದ ಆ ಮೂರು ತಿಂಗಳ ಹಿಂದೆ ನಮ್ಮ ಸಾ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿಯವರನ್ನು ವಿಯೂರ್ ಜೈಲಿಂದ ತಂದು ಇಲ್ಲಿಗೆ ರಿಮಾಂಡ್ ಮಾಡಿ ಇಲ್ಲಿ ತನಿಖೆ ನಡೆಸಿರುತ್ತಾರೆ. ಅದರಂತೆ ಆ ಸ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿಯವರ ಹೇಳಿಕೆ ಮೇರೆಗೆ ಈ ಕ ಚಟುವಟಿಕೆಯಲ್ಲಿ ರೂಪೇಶ್ ಎಂಬವರು ಕೂಡ ಭಾಗಿಯಾಗಿದ್ದರು ಅಂತ ಹಿನ್ನೆಲೆಯಲ್ಲಿ ನ್ಯಾಯಾಲಯದಿಂದ ರಿಮಾಂಡ್ ವಾರಂಟ್ ಹೊರಡಿಸಿ ಅವರನ್ನು ಕರೆದುಕೊಂಡು ಇಲ್ಲಿ ಮೊನ್ನೆ ಇಪ್ಪತ್ತ ಎರಡು ತಾರೀಕಿಗೆ ರೂಪೇಶ್ ಎಂಬವರನ್ನು ಕರೆದು ತಂದು ಅವರನ್ನು ತನಿಖೆ ಮಾಡಿ ಅದೇ ರೀತಿ ಅವರು ಮಹಜರೆಲ್ಲ ಮಾಡಿದ್ದಾರೆ ಪೊಲೀಸರು. ಇವತ್ತು ಪುನಃ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇವತ್ತು ಅವರನ್ನು ಪುನಃ ವಿಯೂರು ಜೈಲಿಗೆ ಹಸ್ತಾಂತರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ರೂಪೇಶ್ ಎಂಬುವರು ಭಾಗಿಯಾದ ವಿಷಯ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿಯವರ ಹೇಳಿಕೆಯಿಂದ ಗೊತ್ತಾಗಿದೆ ಹೊರತು ಅವರು ಈ ಚಟುವಟಿಕೆಯಲ್ಲಿ ಭಾಗಿಯಾಗಿರುವುದಿಲ್ಲ ಅಂತೇಳಿ ನ್ಯಾಯಾಲಯದ ಮುಂದೆ ಹೇಳಿರುತ್ತಾರೆ. ಅದೇ ರೀತಿ ಅವರು ಜಾಮೀನು ಅರ್ಜಿ ಕೂಡ ಹಾಕಿರುತ್ತಾರೆ. ಸ್ವತಃ ವಕೀಲರನ್ನು ಮಾಡದೆ ಅವರು ಸ್ವತಃವನ್ನು ವಾದವನ್ನು ಮಂಡಿಸಿ ಅವರು ಎಲ್ಲ ಸಾಕ್ಷಿಗಳು ಮತ್ತು ಅವರ ನಡೆಸಿದಂಥ ಎಲ್ಲವನ್ನು ನನಗೆ ಸಿಕ್ಕಬೇಕು ಅಂತೇಳಿ ಕೂಡ ನ್ಯಾಯಾಲಯಕ್ಕೆ ಹೇಳಿದ್ದಾರೆ. ತದನಂತರ ನ್ಯಾಯಾಲಯದ ಆದೇಶದಂತೆ ನನ್ನನ್ನು ವಕೀಲರನ್ನಾಗಿ ನೇಮಕ ಮಾಡಿರುತ್ತಾರೆ. ಈ ಹಂತದಲ್ಲಿ ಅವರನ್ನು ಪುನಃ ವಿಯೂರು ಜೈಲಿಗೆ ಕಳಿಸಲಾಗಿದೆ.
ಇದು ಏನಂತ ಹೇಳಿದ್ರೆ ಎಲ್ ಎಲ್ ಬಿ ಗ್ರಾಜುಯೇಟ್ ಆಗಿರುವಂತಹ ರೂಪೇಶ್ ಅವರು ವಾದ ಆರ್ಗ್ಯುಮೆಂಟ್ ಮಾಡಿ.
ಒಳ್ಳೆ ಎಲ್ಲ ಒಳ್ಳೆ ಲೋ ಪಾಯಿಂಟಲ್ಲಿ ಅವರು ಸಮಗ್ರವಾಗಿ ವಾದವನ್ನು ಮಂಡಿಸಿ ನಂತರ ಆ ಎಲ್ಲ ದಾಖಲೆಗಳನ್ನು ಅವರು ಸ್ವಯಂ ಪಡ ಸ್ವಯಂ ಪಡೆದುಕೊಂಡಿರುತ್ತಾರೆ.
ಇನ್ನೊಂದು ಏನಂತ ಹೇಳಿದ್ರೆ ಅವರದ್ದು ಮೂವತ್ ನಲವತ್ತೇಳು ಪ್ರಕರಣಗಳಲ್ಲಿ ಹದಿನೇಳು ಪ್ರಕರಣ ಖುಲಾಸೆಗೊಂಡಿರ್ತದೆ.
ಪ್ರಕರಣಗಳು ಖುಲಾಸೆಯಾಗಿದೆ. ಇದರಲ್ಲಿ ಕೂಡ ಅವರು ಸಾಕ್ಷ್ಯಾಧಾರದ ಅವರ ಮೇಲೆ ಯಾವುದೂ ಇಲ್ಲ. ಕೃಷ್ಣಮೂರ್ತಿ ಅವರು ಒಂದು ಹೇಳಿಕೆ ಮೇಲೆ ಅವರು ಕೂಡ ಭಾಗಿಯಾಗಿದ್ದಾರೆ ಅಂತ ಮಾತ್ರ ಹೊರತು ಯಾವುದೇ ಸಾಕ್ಷ್ಯಾಧಾರ ಇದು ಇಷ್ಟುವರೆಗೆ ಸಿಕ್ಕಿರುವುದಿಲ್ಲ.
ಒಂದು ಪ್ರಕರಣದಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ ಅಂತ ಹೇಳ್ತಾರೆ, ಹೌದಾ?
ಶಿಕ್ಷೆ ಆಗಿದೆ.
ಅದು ಯಾವ ಪ್ರಕರಣ?
ಅದರಲ್ಲಿ ಈಗ ಅದು ಕೇರಳದಲ್ಲಿ ಆದಂಥ ಪ್ರಕರಣ. ಅದರಲ್ಲಿ ಈಗ ಜೈಲಲ್ಲಿದ್ದಾರೆ, ವಿಯೂರ್ ಜೈಲಲ್ಲಿದ್ದಾರೆ. ಅದರ ಶಿವಕುಮಾರ್.
ನಿಮ್ಮ ಹೆಸರು ಸರ್?